ಇಲ್ಲಿ ನಮಗೆ ಈ ವಾಲಿಬಾಲ್ ಆರ್ಗನೈಸ್ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು. ಬಟ್ ಇತ್ತೀಚೆಗೆ ಒಂದು 3 ಮಂತ್ಸಿಂದ ನಮ್ಮ ಸ್ನೇಹಿತರು ಇಲ್ಲೆಲ್ಲ ಇದು ಮಾಡ್ತಾಯಿದ್ರು. ನಮ್ಮ ಮಕ್ಕಳೆಲ್ಲ ವಾಲಿಬಾಲ್ ಮ್ಯಾಚಲ್ಲಿ ಅವ್ರಿಗೊಂದು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಇದು ಸೌತ್ ಇಂಡಿಯಾ ಲೆವೆಲ್ ಮ್ಯಾಚ್ ಆಡೋಕ್ಕೆ ಪಾಂಡಿಚೇರಿ ಕಳಿಸ್ಕೊಟ್ರು. ಅದರಲ್ಲಿ ಎರಡೂ ಟೀಮು ರನ್ನರ್ ಅಪ್ ಬಂದರು. ಹಾಗಾಗಿ ನಮಗೆ ಇನ್ನೂ ಸ್ವಲ್ಪ ನಮಗೂ ಉತ್ಸಾಹ ಆಯಿತು, ಮಕ್ಕಳಿಗೆ ಇನ್ನೊಂಚೂರು ಎನ್ಕರೇಜ್ ಮಾಡಬೇಕು ಅಂತ. ಹಾಗಾಗಿ ನಾವು ಈ ಟೂರ್ನಿಮೆಂಟ್ ಈಗ ಸಿಂಪಲಾಗಿ ಆರ್ಗನೈಸ್ ಮಾಡಿದ್ದೀವಿ. 16 ಟೀಮ್ ಬಂದಿದ್ದಾರೆ ಈಗ. ಇದು ಇನ್ನೊಂದು 3-4 ತಿಂಗಳಲ್ಲಿ ಸ್ವಲ್ಪ ದೊಡ್ಡ ಮಟ್ಟಿಗೆ ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾವು ವಿವೇಕಾನಂದ ಮೆಮೋರಿಯಲ್ ಟ್ರಸ್ಟಿಂದ ಈ ಥರ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಈಗ ನಮ್ಮದೇ ಮಕ್ಕಳು ಒಂದು ಜೂನಿಯರ್ ವಾಲಿಬಾಲ್ ಅಕಾಡೆಮಿ ಅಂತ ತಂಡನೂ ಇರೋದ್ರಿಂದ, ಅದು ಟೀಮ್ಗೂ ನಾನು ವ್ಯವಸ್ಥಾಪಕರಾಗಿರೋದ್ರಿಂದ ಟೀಮ್ ಮ್ಯಾನೇಜರ್ ಆಗಿದ್ದೀನಿ. ಹಾಗಾಗಿ ಎರಡು ಬ್ಯಾನರ್ಗಳಲ್ಲಿ ಒಂದು ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಮಕ್ಕಳನ್ನೆಲ್ಲ ಇದೇ ಥರ ಪ್ರೋತ್ಸಾಹ ಕೊಟ್ಟು ಈಗ ನಮಗೆ ನಮ್ಮ ಇಲ್ಲಿನ ಹೆಚ್ಚಿನ ಮಾಜಿ ಶಾಸಕರು, ಅಲ್ಲ, ಮಾಜಿ ಸಚಿವರು, ಶಾಸಕರಾದಂಥ ಗೋಪಾಲಣ್ಣವ್ರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಂಥ ರಾಜೇಂದ್ರ ಕುಮಾರ್ ಅವರು ಬಂದಿದ್ದಾರೆ ಮತ್ತು ರಾಘವೇಂದ್ರ ಶೆಟ್ಟಿ ಅವರು ಬಂದಿದ್ದಾರೆ. ಹೀಗೆ ಎಲ್ಲ ಮುಖಂಡರು ಬಂದು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೋಸ್ಕರ ಎಲ್ಲ ಸ್ನೇಹಿತರಿಗೆ, ಮುಖಂಡರಿಗೆ ಮತ್ತು ಮುಖ್ಯವಾಗಿ ಸ್ಪೋರ್ಟ್ಸ್ಮ್ಯಾನ್ಗೆ ನಾನು ಧನ್ಯವಾದ ಹೇಳ್ತೀನಿ. ಹಾಗಾಗಿ ನನ್ನ ಈ ಒಂದು ಕಾರ್ಯಕ್ರಮನ ಮೊದಲ ಬಾರಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಮಗೂ ಅಚ್ಚುಕಟ್ಟಾಗಿ ಮಾಡುವಂಥ ವ್ಯವಸ್ಥೆಯಿಂದ ಸ್ವಲ್ಪ ಇದು ಮಾಡ್ತಾಯಿದ್ದೀವಿ. ಮುಂದಿನ ಬಾರಿಗೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಭಾವನೆ ಇದೆ. ಅದೇ ಥರ ನಿಮ್ಮ ಪತ್ರಿಕೋದ್ಯಮರೆಲ್ಲ ನಮ್ಗೆ ಯಾವಾಗಲೂ ಪ್ರೋತ್ಸಾಹ ಕೊಟ್ಟು ನಮ್ಮ ಮಕ್ಕಳಿಗೆ ಬೆನ್ತಟ್ಟಿ ಇದು ಮಾಡಿದ್ದೀರಾ. ಕಳೆದ ಬಾರಿ ನಾವು ಸೌತ್ ಇಂಡಿಯಾ ಲೆವೆಲ್ ಕಳಿಸ್ಬೇಕಾದ್ರೂ ನೀವೆಲ್ಲ ಬಂದು ಪ್ರೋತ್ಸಾಹ ಮಾಡಿದ್ದಕ್ಕೆ ಮಕ್ಕಳಿಗೆ ಹುಮ್ಮಸ್ಸಾಗಿ ಅವರು ಎಲ್ಲರಿಗಿಂತ ಟ್ರೈನ್ ಅಪ್ ಕಮ್ಮಿ ಇದ್ರೂ ರನ್ನರ್ ಅಪ್ ತಗೊಂಡಿದ್ದಾರೆ ಸೌತ್ ಇಂಡಿಯಾ ಮಟ್ಟದಲ್ಲಿ ಜೂನಿಯರ್ ವಾಲಿಬಾಲ್ ಅಕಾಡೆಮಿಯಿಂದ. ಹಾಗಾಗಿ ನಮ್ಗೆ ಸಂತೋಷ ಆಗಿದೆ. ಅದೇ ಥರ ನಮ್ಮ ಪತ್ರಿಕೋದ್ಯಮ ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ನಿಮ್ಮ ಬೆಂಬಲನೂ ಇದೇ ಥರ ನಮಗೆ ಸೂಚಿಸಿ.
ಶಾಸಕರು ಕೇಳಿದ್ರು, ಪ್ರತಿ ವರ್ಷ ಮಾಡ್ತೀರಾ ಅಂತ, ಏನು ಹೇಳಿದ್ರು?
ಅದೇ ಪ್ರತಿ ವರ್ಷ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಇದು ಫಸ್ಟು ಬಾರಿ ಆರ್ಗನೈಸ್ ಮಾಡಿದ್ದೀವಿ. ಈ ಸತಿ ನಾವು ಫಿಸಿಕಲ್ ಟೀಚರ್ಸಿಗೆ ಮ್ಯಾಚ್ ಮಾಡಿಸಿದ್ದೀವಿ. ಫಿಸಿಕಲ್ ಟೀಚರ್ಸ್ ಮುಖಾಂತರ ನಮಗೆ ಈಗ ಎಲ್ಲ ಒಬ್ಬೊಬ್ಬ ಟೀಚರಿಂದ ಒಂದೊಂದು ತಂಡನೂ ಬರೋಂಗಾಗುತ್ತೆ. ನಾವು ಮುಂದೆ ಇಲ್ಲೊಂದು ವಿವೇಕಾನಂದ ಧ್ಯಾನ ಮಂದಿರ ಉದ್ಘಾಟನೆ ಆಗುವ ಒಂದು ಇದಿದೆ ಒಂದು 3-4 ತಿಂಗಳಲ್ಲಿ. ಆವಾಗ ಒಂದು ದೊಡ್ಡ ಮಟ್ಟದಾಗಿ ಜೂನಿಯರ್ ವಾಲಿಬಾಲ್ ಕಪ್ ಮಾಡಬೇಕು ಅಂತ ಇದು ವಿವೇಕಾನಂದ ಹೆಸರಲ್ಲಿ.
ಹಾಗಾಗಿ ಗೋಪಾಲಣ್ಣವರು ಏನು ಕೇಳಿದ್ದಾರೆ ಅದಕ್ಕೆ ನಾವು ಇದು ಮಾಡಿ ಇನ್ನು ಮುಂದೆ ಪ್ರತಿ ವರ್ಷವೂ ಎರಡು ಬಾರಿ ಮಾಡಬೇಕು ಅಂತ ಅನ್ನೋದು ಮಾಡಿದ್ದೀವಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಒಂದು ವಿಶೇಷವಾದ ವಿಧಾನಸಭಾ ಕ್ಷೇತ್ರ. ದಿನಾ ಬೆಳಗ್ಗೆ ಆದರೆ ಏನಾದರೂ ಒಂದಿಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀತಾನೆ ಇರ್ತಾರೆ. ನಮ್ಮ ಮೆಚ್ಚಿನ ಶಾಸಕರು ಕೂಡ ಈಗ ಜೂನಿಯರ್ ವಾಲಿಬಾಲ್ ಅಕಾಡೆಮಿ ಅಂತ ಇಲ್ಲಿ ಇವತ್ತು ವಾಲಿಬಾಲ್ ನಡೀತಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಆಟದ ಮೈದಾನದಲ್ಲಿ ಈ ಒಂದು ಅದ್ಭುತವಾದಂಥ ಕ್ರೀಡಾಪಟುಗಳನ್ನ ಹಾಕ್ಕೊಂಡು ಸುಮಾರು 20 ಟೀಮ್ ಅಂತ ಕಾಣ್ತದೆ, 20-22 ಟೀಮ್ಗಳನ್ನ ಹಾಕ್ಕೊಂಡು ನಮ್ಮ ಭಾಸ್ಕರಣ್ಣ ಮತ್ತು ವಿನೋದಣ್ಣವರ ನೇತೃತ್ವದಲ್ಲಿ ಈ ಒಂದು ವಾಲಿಬಾಲ್ ಕ್ರೀಡಾಕೂಟ ಇವತ್ತು ನಡೀತಾ ಇದೆ. ಇಲ್ಲಿ ಕ್ರಿಕೆಟ್ಗಳು, ವಾಲಿಬಾಲ್ಗಳು, ಈ ಒಂದು ಆಟದ ಮೈದಾನ ನಾವು ವೀಕ್ಷಣೆ ಮಾಡ್ತಾ ಇರ್ತೀವಿ. ತಿಂಗಳಲ್ಲಿ ಒಂದು 20-25 ಆದರೂ ಪಂದ್ಯಾವಳಿಗಳು ನಡೀತಾ ಇರ್ತದೆ. ನಾನು ಹೇಳೋದಿಷ್ಟೇ, ಇವತ್ತು ವಾಲಿಬಾಲ್ ಕೂಡ ನಮ್ಮ ದೇಶದ ಒಂದು ಹೆಮ್ಮೆಯ ಒಂದು ಕ್ರೀಡೆ. ಕ್ರಿಕೆಟು ಯಾವ ಥರ ಇದೆ, ವಾಲಿಬಾಲ್ಗೂ ಅದೇ ರೀತಿ ಪ್ರಯಾರಿಟಿ ಕೊಡಬೇಕು. ಫುಟ್ಬಾಲ್ಗೂ ಯಾವ ಥರ ಕೊಟ್ಟಿದ್ದಾರೆ ಅದೇ ರೀತಿ ವಾಲಿಬಾಲ್ಗೂ ಕೊಡಬೇಕು. ಯಾಕಂದರೆ ವಾಲಿಬಾಲ್ ಅನ್ನೋದು ಕೂಡ ದೈಹಿಕವಾಗಿಯೂ ಭಾಳಷ್ಟು ಮನುಷ್ಯನಿಗೆ ಕ್ರೀಡಾಪಟುಗಳಿಗೆ ಪ್ರಯೋಜನಕಾರಿಯಾಗಿದೆ. ಆರೋಗ್ಯ ದೃಷ್ಟಿಲೂ ಒಳ್ಳೆಯದು. ಮತ್ತು ಇದೊಂದು ಕ್ರೀಡೆಯಲ್ಲಿ ನಮ್ಮ ಕ್ರೀಡಾಪಟುಗಳಿಗೆ ನಾವು ಉತ್ತೇಜನ ಮತ್ತು ಪ್ರೋತ್ಸಾಹ ನೀಡ್ದಂಗೆ ಆಗ್ತದೆ. ಇವತ್ತು ವಾಲಿಬಾಲ್ ಅನ್ನೋದು ಭಾಳಷ್ಟು ವರ್ಷಗಳಿಂದ ಬಂದಂಥ ಕ್ರೀಡೆ. ಈ ಕ್ರೀಡೆಯನ್ನು ಮತ್ತಷ್ಟು ನಾವು ಒಂದು ಪ್ರೋತ್ಸಾಹ ನೀಡಿಬಿಟ್ಟು ಈ ದೇಶದಲ್ಲಿ ಭಾಳ ವಿಶೇಷವಾದಂಥ ಒಂದು ಕ್ರೀಡೆ ಅಂತ ನಾವು ಮಾಡಬೇಕು. ಇದಕ್ಕೆಲ್ಲರ ಒಂದು ಪ್ರೋತ್ಸಾಹ ಸಪೋರ್ಟು ಸರ್ಕಾರದಿಂದನೂ ಇರಬೇಕು, ಕೇಂದ್ರ ಸರ್ಕಾರದ್ದು ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಇತ್ತೀಚೆಗೆ ಚೀನಾ ಮೇಲುಗೈ ಸಾಧಿಸ್ತಾ ಇದೆ, ನಮ್ಮ ಭಾರತ ಇದರಲ್ಲಿ ಹಿಂದಿದೆ. ತಾವೊಬ್ಬ ಸಾರ್ವಜನಿಕ ರಾಜಕಾರಣಿಯಾಗಿ ಏನು ಹೇಳ್ತೀರಾ ಸರ್ಕಾರಗಳಿಗೆ?
ನೋಡಿ, ಭಾರತ ದೇಶ ನಿಮ್ಗೆ ಗೊತ್ತಿದೆ ಚಂದ್ರಣ್ಣವರೇ ಯಾವ ಥರ ಇದೆ ಅಂದರೆ, ಇವತ್ತು ನಮ್ಮ ಭಾರತ ದೇಶ ವಿಶ್ವಗುರುವಾಗಲಿಕ್ಕೆ ಹೊರಟಿದ್ದಾರೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಈ ದೇಶ ಒಂಥರ ನಕ್ಷತ್ರ ಥರ ಹೊಳಿತಾ ಇರುವಂಥ ದೇಶ ಆಗಿದೆ. ಇವರು ಯಾವ ಥರ ಮಾಡ್ತಾಯಿದ್ದಾರೆ ಅಂದರೆ, ನಮ್ಮ ಕ್ರೀಡೆಗೂ ನಮ್ಮ ಪ್ರಧಾನಮಂತ್ರಿಗಳು ಭಾಳ ಹೆಚ್ಚಿನ ಒಂದು ಪ್ರೋತ್ಸಾಹಗಳನ್ನ ಕೊಡ್ತಾಯಿದ್ದಾರೆ. ಒಂದೊಂದು ಈಗ ಗೊತ್ತು ನಿಮಗೆ, ಒಲಿಂಪಿಕ್ ಇದು ಪಂದ್ಯಾವಳಿಗಳಲ್ಲಿರ್ಬೋದು, ನಮ್ಮ ಭಾರತ ದೇಶಕ್ಕೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಏನೂ ಇರಲಿಲ್ಲ. ಆದರೆ ಇವತ್ತು 30, 40, 50 ಚಿನ್ನದ ಪದಕಗಳು, ತಾಮ್ರದ ಪದಕಗಳು, ಅದು ಇದು ಎಲ್ಲ ತಗೊಂಬರ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಭಾಳ ಮುಂದುವರಿತಾ ಇದೆ ಅಂತ ನೀವು ಈ ಸಂದರ್ಭದಲ್ಲಿ ಹೇಳೋದು. ಇವತ್ತು ಚೀನಾ ಇರ್ಬೋದು, ನೀವು ಹೇಳ್ದಂಗೆ ಚೀನಾ ಇರ್ಬೋದು, ಮುಂದಿನ ದಿನಗಳಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು ಈ ಭಾಗಕ್ಕೂ ಸ್ವಲ್ಪ ಪ್ರೋತ್ಸಾಹಗಳನ್ನ ಕೊಟ್ಟೇ ಕೊಡ್ತಾರೆ. ಅವರೊಂದು ಪಾರ್ಟ್ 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 ಆಗಿ ಪ್ರೋತ್ಸಾಹಗಳನ್ನ ಕೊಡ್ತಾ ಇದ್ದಾರೆ ಪ್ರತಿಯೊಂದು ವಿಚಾರದಲ್ಲೂ. ಆಗ ನಮ್ಮ ದೇಶನೂ ಕೂಡ ಮುಂಚೂಣಿಯಲ್ಲಿ ಇರ್ತದೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಸರ್, ಪ್ರತಿ ವಾರ ಅಂತ್ಯದಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ವಿಭಿನ್ನವಾಗಿದ್ದೇ ಇರುತ್ತೆ. ಇಲ್ಲ ಮೆಡಿಕಲ್ ಕ್ಯಾಂಪು, ಇಲ್ಲ ಕ್ರಿಕೆಟ್, ಇಲ್ಲ ವಾಲಿಬಾಲು, ಏನಾದರೂ ಒಂದು ನಡೀತಾ ಇರುತ್ತೆ. ಏನಂತೀರಾ ಸರ್ ಈ ಥರ?
ನಾನು ನಿಮ್ಗೆ ಹೇಳಿದೆ, ಪ್ರತಿ ವಾರ ಅಲ್ಲ, ಪ್ರತಿ ದಿನವೂ ಇರ್ತದೆ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಆ ರೀತಿ ಇರುವಂಥ ಜನಪ್ರಿಯ ನಮ್ಮ ನೆಚ್ಚಿನ ಶಾಸಕರು, ಹಾಗೆ ಅದಕ್ಕೆ ತಕ್ಕದಾಗಿ ಅವ್ರ ಜೊತೆಲಿರುವಂಥ ಮುಖಂಡರುಗಳು.
ಇಲ್ಲಿ ಏನಾಗಿದೆ, ಸಮಾನ ಮನಸ್ಕರಾಗಿದ್ದಾರೆ. ಒಂದೇ ಮನಸ್ಸಿನಿಂದ ಸೇರಿಕೊಂಡು ಇಲ್ಲಿ ಯಾವುದೇ ರೀತಿಯ ತೊಂದರೆ ಮತ್ತೊಂದು ಯಾವುದೂ ಕಾಣೋದಿಲ್ಲ. ಎಲ್ಲ ಒಟ್ಟು ಒಗ್ಗಟ್ಟು, ಒಗ್ಗಟ್ಟಿನಿಂದ ಸಾಮಾಜಿಕ ಕಾರ್ಯಕ್ರಮಗಳು, ಅದು ಕ್ರೀಡಾ ಕ್ಷೇತ್ರ ಇರ್ಬೋದು ಅಥವಾ ಆರೋಗ್ಯ ಕ್ಷೇತ್ರ ಇರ್ಬೋದು ಅಥವಾ ಒಂದು ಶಿಕ್ಷಣ ಕ್ಷೇತ್ರ ಇರ್ಬೋದು, ಯಾವುದಕ್ಕೂ ಕಮ್ಮಿ ಇಲ್ಲ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ.
ಸರ್, ಇದು ಹೊರತುಪಡಿಸಿ.